ಬೇಸಿಗೆ ಕಾಲ ಬಂದರೆ ಬಾವಿಗಳು, ಕೊಳವೆ ಬಾವಿಗಳು ಬರಿದಾಗುವುದು ಸಾಮಾನ್ಯ. ಆದರೆ ಬಾಗಲಕೋಟೆ ಜಿಲ್ಲೆಯ ರೈತ ತಮ್ಮ ಜಮೀನಿನಲ್ಲಿ ಕೆರೆ ನಿರ್ಮಿಸುವ ಜೊತೆಗೆ ತೆರೆದ ಬಾವಿ ಮತ್ತು ಕೊಳವೆ ಬಾವಿಗಳಲ್ಲಿ ಅಂತರ್ಜಲ ಮಟ್ಟ ಕುಸಿಯುವುದನ್ನು ನಿಯಂತ್ರಿಸಿದ್ದಾರೆ. ಈ ಕುರಿತು ಒಂದು ವರದಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡ ಗ್ರಾಮದ ರೈತ ಬಸಪ್ಪ ಯಮನಪ್ಪ ಮುಗಳಖೋಡ ತಮ್ಮ ಜಮೀನಿನಲ್ಲಿ ಕೆರೆ ನಿರ್ಮಿಸಿ ಬೇಸಿಗೆಯ ಸಮಯದಲ್ಲಿ ದನಕರುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸುವ ಜೊತೆಗೆ ಸುತ್ತಮುತ್ತಲಿನ ಪ್ರದೇಶದ ಕೊಳವೆ ಬಾವಿ ಮತ್ತು ತೆರೆದ ಬಾವಿಗಳಲ್ಲಿ ಅಂತರ್ಜಲ ಮಟ್ಟವನ್ನು ಹೆಚ್ಚಿಸಿ ಇತರರಿಗೆ ಮಾದರಿಯಾಗಿದ್ದಾರೆ. ಮಳೆ ನೀರು ಸಂಗ್ರಹವಾಗುವ ಜಾಗವನ್ನು ಗುರುತಿಸಿ ಎರಡು ಎಕರೆ ಹತ್ತು ಗುಂಟೆ ಜಮೀನಿನಲ್ಲಿ ಬೃಹತ್ ಕೆರೆ ನಿರ್ಮಿಸಿ ಸುತ್ತಮುತ್ತಲ ಭಾಗದ ಜನರು ಮತ್ತು ಜಾನುವಾರುಗಳಿಗೆ ನೀರು ಲಭಿಸುವಂತೆ ವ್ಯವಸ್ಥೆ ಮಾಡಿದ್ದಾರೆ. ದೂರದರ್ಶನದೊಂದಿಗೆ ರೈತ ಬಸಪ್ಪ ಯಮನಪ್ಪ ಮುಗಳಖೋಡ, ಜಮೀನಿಗೆ ನೀರುಣಿಸಲು ಕೊಳವೆ ಮೂಲಕ ನೀರು ತರುವ ಉದ್ದೇಶ ಹೊಂದಲಾಗಿದ್ದು, ಸ್ನೇಹಿತರಾಗಿದ್ದ ಇಂಜಿನಿಯರೊಬ್ಬರು ತಮ್ಮ ಜಮೀನಿನಲ್ಲಿ ಕೆರೆ ನಿರ್ಮಿಸಿದರೆ ನಿಮಗೂ ಉಪಯೋಗವಾಗುವುದಲ್ಲದೆ ಸುತ್ತಮುತ್ತಲ ರೈತರಿಗೂ ಅನುಕೂಲವಾಗಲಿದೆ ಎಂದು ಹೇಳಿದರು. ಅವರ ಸಲಹೆಯಂತೆ ಕೆರೆ ನಿರ್ಮಾಣ ಮಾಡಲಾಗಿದೆ. ಇದರಿಂದ ಅಂತರ್ಜಲ ವೃದ್ಧಿಯ ಜೊತೆಗೆ ಬೇಸಿಗೆ ಕಾಲದಲ್ಲಿ ಜನ ಜಾನುವಾರುಗಳಿಗೆ ಕುಡಿಯುವ ನೀರು ಲಭ್ಯವಾಗಲಿದೆ ಎಂದರು.
ಭೂಮಿಗೆ ಮತ್ತು ಏನೋ ನೀರು ಬಾವಿಗಳೆಲ್ಲ ಅಂತರ ಅದು ನೀರಿನ ಅನುಕೂಲ ಇಲ್ಲಾದ್ರೆ ನಾವು ಬದುಕೋದು ಹೆಂಗೆ? ಮತ್ತು ದನ ಕರುಗಳಿಗೆ ನೀರು ಇಲ್ಲದು, ಮನುಷ್ಯರಿಗೂ ನೀರು ಇಲ್ಲದು, ಆ ಪರಿಸ್ಥಿತಿ ಬಂದು ರೀ. ಬರಾಂತನ ಒಮ್ಮೆ ನಿರ್ಧಾರ ತೊಗೊಂಡಿವ್ರಿ ನಾವು. ತೊಗೊಂಡ ಕೇಸಿಂದ ಮುಂದೆ ಮ ಚಮಕೆರೆ ಅಪ್ಪಗಳ್ನ ಪಾದ ಪೂಜೆ ಕರ್ಕೊಂಬಂಡ್ರಿ. ಕರ್ಕೊಂಬಂದ್ಗಳಿನ ಬುದ್ಧಿ ಮತ್ತು ಇಲ್ಲೊಂದು ನೀರಿನ ಜಲ ಏನು ಮಾಡ್ಬೇಕತ್ತನ್ರಿ ಹೆಂಗೆ ಅಂದ್ರೆ ಅನಾಂತನ ಅವ್ರ ನಿತ್ತ ಏನಂದ್ರಿ, ನೀರಿನ ಜಲ ಏನಟ ಅಲ್ಪ ಎಲ್ಲ ಸುತ್ತಮುತ್ತಿಗೆ ಅಣ್ಣಾಕತಿ, ಸೂರ್ಯಚಂದ್ರ ಇರುವವರೆಗೆ ನಿಮ್ಗೆ ಅಣ್ಣಾಕತಿ ಅಂತ ಹೇಳಿ ಅವ್ರು ಸಲಹೆ ಕೊಟ್ರಿ. ಭಾಳ ಆಶೀರ್ವಾದ ಮಾಡಿರಿ, ದೊಡ್ಡ ಆಶೀರ್ವಾದ ಮಾಡ್ಯಾರ ರೀ ಅವ್ರು.
ಇನ್ನೋರ್ವ ರೈತ ಸುಭಾಷ್ ಮುಗಳಖೋಡ, ಚಿಕ್ಕಪ್ಪ ಅವರ ಪ್ರಯತ್ನದ ಫಲವಾಗಿ ಕೆರೆ ನಿರ್ಮಾಣವಾಗಿದೆ. ಇದರಿಂದ ಬೇಸಿಗೆ ಸಮಯದಲ್ಲಿ ನೂರಾರು ಜಾನುವಾರುಗಳಿಗೆ ಜೀವಜಲ ಸಿಕ್ಕಂತಾಗಿದೆ. ಸುತ್ತಮುತ್ತಲ ಜಮೀನುಗಳು ಹಸಿರಿನಿಂದ ಕಂಗೊಳಿಸುವಂತಾಗಿದೆ ಎಂದು ತಿಳಿಸಿದರು.
ಎಲ್ಲರಿಗೂ ಜನರಿಗೆ ಅನುಕೂಲ ಆಗಲಿ, ಕುರಿ ಮತ್ತು ಅಂಥ ದನ ಕರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ಮಾಡೀವಿ. ನಮಗೂ ಅನುಕೂಲ ಆಗೈತಿ ರೀ, ಅವ್ರಿಗೂ ಅನುಕೂಲ ಆಗೈತಿ. ಮತ್ತು ಅದರಿಂದ ಎಲ್ಲರೂ ನಮ್ಮನ್ನು ಕರೆದ ಕಿಶಿಂದ ಸನ್ಮಾನ ಮಾಡೋದ್ರಿಂದ ಆಗಲಿ, ಈಗ ನಿಮ್ಮ ಕೆರೆ ಇರೋದ್ರಿಂದ ಎಲ್ಲ ಚಲೋ ಆಗೈತೈತಿ. ಎಲ್ಲರೂ ಊರು ಹಿರಿಯರು ಬೇರೆ ಪರಸ್ಥಳದವ್ರು ಎಲ್ಲರೂ ಬಂದವ್ರು ಎಲ್ಲರೂ ಅನುಕೂಲ ಆಗೈತಿ. ಅವರು ಸಲಹೆ ಅವರು ನಾವು ಇಂಥದ್ದು ಮಾಡ್ಬೇಕಂತ ಎಲ್ಲರೂ ಅವರು ಅಂದ್ ಹೋಗ್ತಾರೆ ರೀ. ಅದ್ರ ಅದರಿಂದ ಎಲ್ಲರಿಗೂ ಚಲೋ ಆಗೈತಿ, ನಮಗೂ ಚಲೋ ಆಗೈತಿ ರೀ.
ಮತ್ತೋರ್ವ ರೈತ ಗುರುಲಿಂಗಪ್ಪ ಮಲ್ಲಪ್ಪ ಪೂಜಾರಿ ಸ್ವಂತ ಖರ್ಚಿನಲ್ಲಿ ರೈತ ಬಸಪ್ಪ ಯಮನಪ್ಪ ಮುಗಳಖೋಡ ಕೆರೆ ನಿರ್ಮಾಣ ಮಾಡಿದ್ದಾರೆ ಎಂದರು.
ಒಟ್ಟು ಕೆರೆ ನೀರು ಬಿಡಿಸೋ ವ್ಯವಸ್ಥೆ ಮಾಡಿದ್ರಿ. ಅವರಿಂದ ಕೆರೆದಿಂದ ಏನೈತೆ ನೋಡಿ, ಸುತ್ತಮುತ್ತಲು ಎಲ್ಲರಿಗೂ ಅನುಕೂಲ ಆಗೈತಿ, ರೈತರಿಗೆ ಅನುಕೂಲ ಆಗೈತಿ. ಕೆರೆ ಮಾಡಿದ ಒಳ್ಳೆಯದಾಗೈತೆ ರೀ ಅವ್ರಿಗೆ. ಗೋರ್ಮೆಂಟ್ ಅದು ಏನೂ ಸಹಾಯ ತೊಗೊಳಿಲ್ಲ, ಕೈಯಾಗ ಬಂದ ದುಡ್ಡು ಸಹಿತ ಅವರು ನಾವು ಬ್ಯಾಡ ಅಂದ್ರೆ ತಮ್ಮ ಸ್ವಂತ ಬುದ್ಧಿಲಿ ಅವರು ಕೆರೆ ಏನೈತೆ ನೋಡಿ ಉಪಯೋಗ ಈ ಎಲ್ಲ ರೈತರಿಗೆ ಉಪಯೋಗ ಆಗೈತೆ. ಇದರಿಂದ ನಾವೊಂದು.
ಬಾಗಲಕೋಟೆಯ ರೈತನ ಈ ಸಾಹಸಕ್ಕೆ ಸುತ್ತಮುತ್ತಲ ಭಾಗದ ಜನರು ಹರ್ಷ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಇತರ ರೈತರಿಗೂ ಇವರು ಮಾದರಿಯಾಗಿದ್ದಾರೆ.